ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಬಿಗ್ ಬಾಸ್ ಸ್ಪರ್ಧಿ ರಜತ್ ಪತ್ನಿ. ಟ್ರೋಲ್ ಪೇಜ್ಗಳ ವಿರುದ್ಧ ಸೈಬರ್ ಠಾಣೆ ಮೆಟ್ಟಿಲೇರಿದ್ದಾರೆ ರಜತ್ ಪತ್ನಿ. ಬಿಗ್ ಬಾಸ್ ಸ್ಪರ್ಧಿ ರಜತ್ ಕಿಶನ್ಗೆ ಟ್ರೋಲ್ ಪೇಜ್ಗಳು ಟೆನ್ಷನ್ ಕೊಡ್ತಾ ಇದ್ದಾವೆ. ರಜತ್ ಹಾಗೂ ಮಾಜಿ ಗೆಳತಿ ಜೊತೆಗಿರುವ ಫೋಟೋ ವೈರಲ್ ಆಗ್ತಾ ಇದೆ. ಇಬ್ಬರು ಜೊತೆಗಿರುವ ಫೋಟೋ ಅಪ್ಲೋಡ್ ಮಾಡಿದ್ದಾರೆ ಟ್ರೋಲರ್ಸ್. ಫೋಟೋ ಡಿಲೀಟ್ ಮಾಡಿ ಎಂದ ರಜತ್ ಪತ್ನಿ ಬಳಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರಂತೆ ಟ್ರೋಲರ್ಸ್. ಅಪರಿಚಿತ ವ್ಯಕ್ತಿ ನೀಡಿದ UPI ಐಡಿಗೆ ಹಣ ಹಾಕಿದ್ದಾರೆ ರಜತ್ ಪತ್ನಿ ಅಕ್ಷಿತಾ. ಸುಮಾರು 6,500 ರೂಪಾಯಿ ಹಣವನ್ನ ಹಾಕಿದ್ದ ರಜತ್ ಪತ್ನಿ ಅಕ್ಷಿತಾ. ಹಣ ಹಾಕಿದ ಬಳಿಕ ಬೇರೆ ಟ್ರೋಲ್ ಪೇಜ್ ನಲ್ಲಿ ಮತ್ತೆ ಫೋಟೋ ಅಪ್ಲೋಡ್ ಮಾಡಲಾಗಿದೆ. ಸೈಬರ್ ಠಾಣೆಯಲ್ಲಿ 10ಕ್ಕೂ ಹೆಚ್ಚು ಟ್ರೋಲರ್ಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಆಗ್ತಿದ್ದಂತೆ ಫೋಟೋ ಡಿಲೀಟ್ ಮಾಡಿದ್ದಾರೆ ಟ್ರೋಲ್ ಪೇಜರ್ಸ್. ಫೋಟೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳು ಕೂಡ ಡಿಆಕ್ಟಿವ್ ಆಗಿವೆ. ಬ್ಲಾಕ್ ಮೇಲ್ ಮಾಡಿದ ಅಪರಿಚಿತ ವ್ಯಕ್ತಿಗಾಗಿ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಗಮನಿಸ್ತಾ ಇದ್ವಿ, ಬಿಗ್ ಬಾಸ್ ನಲ್ಲಿ ರಜತ್ ಎಂಟ್ರಿ ಕೊಟ್ಟ ನಂತರ ಬಿಗ್ ಬಾಸ್ ಬೇರೆ ರೀತಿಯಾದಂತಾನೆ ತಿರುವು ಪಡೆದುಕೊಳ್ಳುತ್ತೆ. ಅದ್ಭುತವಾಗಿ ಆಟ ಆಡೋದಕ್ಕೆ ಶುರು ಮಾಡ್ತಾರೆ ರಜತ್ ಕಿಶನ್. ಕರ್ನಾಟಕದ ಜನತೆಗೆ ಇಷ್ಟ ಆಗೋದಕ್ಕೆ ಶುರು ಮಾಡ್ತಾರೆ. ಅದಾದ ನಂತರ ಈ ಟ್ರೋಲರ್ಸ್ ಅವರ ವೈಯಕ್ತಿಕ ಬದುಕಿನ ಒಂದಿಷ್ಟು ವಿಚಾರಗಳನ್ನ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಅವರ ಮಾಜಿ ಗೆಳತಿಯ ಜೊತೆಗಿರುವಂತ ಒಂದಿಷ್ಟು ಫೋಟೋಗಳನ್ನ ಟ್ರೋಲ್ ಪೇಜ್ ನಲ್ಲಿ ಹಾಕಿ ಅದನ್ನ ವೈರಲ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲೋ ಒಂದ್ ಕಡೆ ಅವರ ಪತ್ನಿ ಅಕ್ಷಿತಾ ಅವ್ರಿಗೆ ಹರ್ಟ್ ಆಗುತ್ತೆ. ಅದಾದ ನಂತರ ಆ ಒಂದು ಫೋಟೋವನ್ನ ಡಿಲೀಟ್ ಮಾಡಿ ಅಂತ ಹೇಳಿ ಆ ಟ್ರೋಲ್ ಪೇಜರ್ಗೆ, ಅಡ್ಮಿನ್ಗೆ ಮೆಸೇಜ್ ಮಾಡ್ತಾರೆ. ಅದಕ್ಕೆ ಹಣ ಕೊಡಬೇಕು ನೀವು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾನಂತೆ ಆತ. ಅಪರಿಚಿತ ವ್ಯಕ್ತಿ ನೀಡಿದಂತ UPI ಐಡಿಗೆ ಇವರು 6,500 ರೂಪಾಯಿ ಹಣವನ್ನ ಕೂಡ ಹಾಕಿದ್ರಂತೆ. ಹಣ ಹಾಕಿದ ಬಳಿಕ ಬೇರೆ ಟ್ರೋಲ್ ಪೇಜ್ ನಲ್ಲಿ ಮತ್ತೆ ಫೋಟೋ ಅಪ್ಲೋಡ್ ಮಾಡ್ತಾರೆ. ಸೈಬರ್ ಠಾಣೆಯಲ್ಲಿ ಈಗ 10ಕ್ಕೂ ಹೆಚ್ಚು ಟ್ರೋಲರ್ಸ್ ಟ್ರೋಲ್ ಪೇಜ್ ವಿರುದ್ಧ ಈಗ FIR ದಾಖಲಾಗಿರೋದು. FIR ಆಗ್ತಾ ಇದ್ದಂತೆ ಫೋಟೋಗಳನ್ನ ಡಿಲೀಟ್ ಮಾಡಿದಾರಂತೆ ನೋಡಿ. ಫೋಟೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳು ಕೂಡ ಡಿಆಕ್ಟಿವ್ ಆಗಿದ್ದಾವೆ. ಬ್ಲಾಕ್ ಮೇಲ್ ಮಾಡಿದ ಅಪರಿಚಿತ ವ್ಯಕ್ತಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ.